ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ GTV Kannada news. ನಾನು ಲಕ್ಷ್ಮೀ ಬಿರಾದಾರ್. ಎಸ್‌ಎಸ್‌ಎಲ್‌ಸಿ ಪರೀಕ್ಷೆ ಗಣಿತ ಪ್ರಶ್ನೆ ಪತ್ರಿಕೆ ಸೋರಿಕೆ. VIJAYPUR ಜಿಲ್ಲೆ ಸಿಂದಗಿ ತಾಲೂಕಿನ ಮೊರಟ್ಗಿ ಗ್ರಾಮದ ಕಲ್ಪವೃಕ್ಷ ಶಿಕ್ಷಣ ಸಂಸ್ಥೆಯಲ್ಲಿ ಗಣಿತ ಪ್ರಶ್ನೆ ಪತ್ರಿಕೆ ಸೋರಿಕೆಯಾಗಿದೆ ಎಂದು ಕೇಳಿ ಬರ್ತಾ ಇದೆ. ಇಂದು ಬೆಳಗ್ಗೆ 9:30ಕ್ಕೆ ಆರಂಭವಾದ ಗಣಿತ ಪರೀಕ್ಷೆಗೂ ಮುನ್ನವೇ ಪ್ರಶ್ನೆ ಪತ್ರಿಕೆ ಸೋರಿಕೆಯಾಗಿದೆ ಎಂದು ಹೇಳಲಾಗ್ತಾ ಇದೆ. ಕಳೆದ ವರ್ಷ ಕೂಡ ಇದೇ ಶಿಕ್ಷಣ ಸಂಸ್ಥೆಯಲ್ಲಿ ನಕಲು ನಡೆದಿತ್ತು ಎಂದು ಕೇಳಿ ಬಂದಿತ್ತು. ಈ ಬಾರಿ ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗುವ ಮೂಲಕ ಸಂಸ್ಥೆಯ ಅಕ್ರಮ ಮತ್ತೊಮ್ಮೆ ಬಯಲಾಗಿದೆ. ಈಗ ಡಿಡಿಪಿಐ ಪ್ರಸನ್ನ ಅವರು ಸ್ವತಃ ಸಂಪರ್ಕದಲ್ಲಿದ್ದಾರೆ. ಏನ್ ಹೇಳ್ತಾರೆ ಕೇಳ್ಕೊಂಡ್ ಬರೋಣ.
ಹಲೋ.
ಹಲೋ, ನಮಸ್ಕಾರ,
ಹಾಂ, ನಮಸ್ತೆ ಸರ್. ಸರ್, ಅದೇ ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗಿದೆ ಅಂತ ಹೇಳಿ ಕೇಳ್ಪಟ್ವಿ.
ಹೇಳಿ. ಸೋರಿಕೆ ಆಗಿಲ್ಲ.
ಹಾಂ ಸರ್.
ಪತ್ರಿಕೆ ಸೋರಿಕೆ ಅಂತ ಪದ ಬಳಸೋದು ಬೇಡ. 11:30ಗೆ ಆಗಿದ್ದು, 11:30 11:45ಗೆಲ್ಲ.
ಹಾಂ ಸರ್.
ಹಾಗಾಗಿ ಸೋರಿಕೆ ಎಲ್ಲ ನಮ್ಮ ಡಿಸ್ಟಿಕ್ಕಲ್ಲೇ ಆಗಿದೆ ಅಂತ ನಮ್ಮ ಡಿಸ್ಟಿಕ್ಕಲ್ಲಿ ಆಗಿಲ್ಲ ಅದು.
ಹಾಂ ಸರ್, ಆದರೆ ಇಲ್ಲಿ ಸಿಂದಗಿಯ ಮೋರಡ್ಗಿಯ ಕಲ್ಪವೃಕ್ಷ ಶಿಕ್ಷಣ ಸಂಸ್ಥೆ ಅಂತೇಳಿ.
ಯಾಕೆಂದರೆ ಅದು ವಾಟ್ಸಪ್ ಅಂತಾರೆ, ಅಲ್ಲಿ ಯಾವುದು ಅಲ್ಲಿ ಆಗಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ತನಿಖೆ ಮಾಡ್ತಿದ್ದೀವಿ ನಾವು. ಈಗ ತನಿಖೆ ಮಾಡಿದ ಮೇಲೆ ಹೇಳ್ತೀವಿ ಅಲ್ಲಿ.
ಹಾಂ ಸರ್, ಇದ್ರ ಬಗ್ಗೆ ಏನು ಕ್ರಮ ಕೈಗೊಳ್ತಿದ್ದೀರಾ ಸರ್ ಈಗ?
ಅದನ್ನ ನೋಡೋಣ, ತನಿಖೆ ಯಾವ್ದು ತಪ್ಪು ಅಂತ ನನಗೂ ವಾಟ್ಸಪ್ ಮೆಸೇಜ್ ಬಂತು.
ಹಾಂ
ಅದಕ್ಕೆ ನೋಡಿ, ತನಿಖೆ ಮಾಡಿದ ಮೇಲೆ ಅವ್ರು ಯಾರು ತಪ್ಪಿತಸ್ಥರೋ ಅವ್ರ ಮೇಲೆ ಶಿಸ್ತು ಕ್ರಮ ತೆಗೆದುಕೊಳ್ತೀವಿ.
ಸರ್, ಇಲ್ಲಿ ಕಳೆದ ವರ್ಷವೂ ಕೂಡ ಇಲ್ಲೇ ನಕಲು ಮಾಡಿದ್ರ ಬಗ್ಗೆ ಒಂದು ಪ್ರಕರಣ ಇದೆ.
ಎಲ್ಲಿ
ಇದೇ ಒಂದು ಕಲ್ಪವೃಕ್ಷ ಶಿಕ್ಷಣ ಸಂಸ್ಥೆಯಲ್ಲೇ.
ಅದೇ ಉದ್ದೇಶಪೂರ್ವಕ ಅಂತ ಮಾಡೋರೆ. ನೋಡೋಣ, ಈಗ ತನಿಖೆ ಮಾಡ್ತೀವಿ ಅದನ್ನ ಯಾಕೆ ಏನು ಅಂತಂದು. ನನಗೆ ಅದು ಗೊತ್ತಿಲ್ಲ, ಕಳೆದ ಸಾಲಿನಲ್ಲಿ ನಾ ಇರಲಿಲ್ಲ. ಈಗ ನೋಡೋಣ ಅದನ್ನ ಏನಿದೆ ಅಂತ ನೋಡ್ಕೊಂಡು ಅದನ್ನು ಅವ್ರು ಯಾರು ಸರಿ ತಪ್ಪಿತಸ್ಥರಿದ್ರೆ ಅವ್ರ ಮೇಲೆ ಶಿಸ್ತು ಕ್ರಮ ತೆಗೆದುಕೊಳ್ತೀವಿ.
ಹಾಂ ಸರ್. ಓಕೆ ಸರ್, ಧನ್ಯವಾದಗಳು ನಿಮ್ಮ ಮಾಹಿತಿಗಾಗಿ.
ವಿಷಯ ತಿಳಿದರೂ ಡಿಡಿಪಿಐ ಪ್ರಸನ್ನ ಮಾತ್ರ ಸ್ಥಳಕ್ಕೆ ಧಾವಿಸದೇ ಇರುವುದು ಪ್ರಾಮಾಣಿಕ ವಿದ್ಯಾರ್ಥಿಗಳ ಪೋಷಕರ ಆಕ್ರೋಶಕ್ಕೆ ಕಾರಣವಾಗಿದ್ದು, ವಾಟ್ಸ್ಆಪ್ ಆ್ಯಪ್ನಲ್ಲಿದ್ದ ಪ್ರಶ್ನೆ ಪತ್ರಿಕೆ ಹಾಗೂ ತಮ್ಮ ಬಳಿ ಇದ್ದ ಪ್ರಶ್ನೆ ಪತ್ರಿಕೆ ತುಲನೆ ಮಾಡಿದ ಡಿಡಿಪಿಐ ಪ್ರಶ್ನೆ ಪತ್ರಿಕೆ ಸೋರಿಕೆಯನ್ನ ಖಚಿತಪಡಿಸಿದ್ದಾರೆ. ಇನ್ನು ಈ ಕುರಿತು ಡಿಡಿಪಿಐ ಸಿಂದಗಿ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಲು ಮುಂದಾಗಿದ್ದಾರೆ. ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ GTV news. G ಅಂದ್ರೆ ಇದು ಜೀನಿಯಸ್.
ಇದು GTV ಕನ್ನಡದ ಕೊಡುಗೆ.